rakshakbullet ಅವ್ರನ್ನ ಕಮೆಂಟ್ಗಳಲ್ಲಿ ಮತ್ತೆ ಟ್ರೋಲ್ ಪೇಜ್ಗಳಲ್ಲಿ ಬೈತಾ ಇರ್ತೀರಾ. ಇವತ್ತು ಒಂದು ಅದ್ಭುತ ಪುಣ್ಯ ಕೆಲಸ ಮಾಡ್ತಾ ಇದ್ದಾರೆ. ಈ ವ್ಯಕ್ತಿ ಈ ತರ ಇದ್ರು, ಅವ್ರ ಕೈಗೆ ಸಿಕ್ಕಿದಾಗ. ಹೆಂಡತಿ ಮಕ್ಳು ಇದಾರಣ್ಣ ನಿಮ್ಗೆ? ಸತ್ತೋಗಿದಾರ? ಇವರು ರಸ್ತೆಯಲ್ಲಿ ಮಲಗ್ತಾ ಇದ್ದಾರೆ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರ ಕುಟುಂಬಸ್ಥರಿಗೆ ಯಾರಾದ್ರೂ ಈ ವಿಡಿಯೋ ತಲುಪಿದ್ರೆ ಅವ್ರ ಮನೆಗೆ ತಲುಪಿಸೋದಕ್ಕೆ ತುಂಬಾ ಸಹಾಯ ಆಗುತ್ತೆ.
ಈ ಆಶ್ರಮಕ್ಕೆ ಬಂದ ತಕ್ಷಣ ಏನೋ ಗೊತ್ತಿಲ್ಲ, ಹೊರಗಡೆ ಬರ್ತಿದ್ದಂಗೆನೆ ಒಂದು ದೊಡ್ಡ ವಿಗ್ರಹ, ಏನ್ ಹೇಳ್ತಾರೆ, ಒಂದು ವೈಬ್ರೇಷನ್, ಬೇರೆ ತರನೇ ವೈಬ್ರೇಷನ್ ಅನ್ಸ್ಬಿಡ್ತು.
ಯಾವುದೇ ಕೆಲಸ ಆಗ್ಲಿ ಮಾತಾಡೋದು ಈಸಿ, ಮಾಡೋದು ತುಂಬಾ ಕಷ್ಟ. ಈ ವ್ಯಕ್ತಿ ಈ ತರ ಇದ್ರು, ಅವ್ರ ಕೈಗೆ ಸಿಕ್ಕಿದಾಗ ನೋಡ್ಬೋದು ನೀವು. ಸೊ ಇವಾಗ ಅವರು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ, ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೆ ಆಯಸ್ ಕೊಡೋ ಶಕ್ತಿ ಅಂತೂ ದೇವ್ರು ನಮಗೆ ಕೊಟ್ಟಿಲ್ಲ. ಅಟ್ಲೀಸ್ಟ್ ಇರೋವರೆಗೂ ಒಂದು ತುತ್ತು ಅನ್ನ, ಮಲ್ಗೋದಕ್ಕೆ ಜಾಗದ ವ್ಯವಸ್ಥೆನ ಪ್ರತಿಯೊಬ್ಬ ಮನುಷ್ಯನೂ ಮಾಡೋಷ್ಟು ಶಕ್ತಿ ದೇವ್ರು ಕೊಟ್ಟಿದ್ದಾನೆ. ಸೊ ನೀವಿವತ್ತು ಅಂತ ಒಂದು ಗ್ರೇಟ್ ಕೆಲಸವನ್ನ ಮಾಡಿದೀರಾ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಸರ್, ಇವ್ರು ಎಲ್ಲಿ ಸಿಕ್ಕಿದ್ರು ನಿಮ್ಗೆ?
ಆರೋಳಿಲ್ಲಿ ನಮ್ಮ ಗ್ಯಾರೇಜ್ ಐತೆ ಒಂದು ಗ್ಯಾರೇಜ್ ಪಕ್ಕ ಡೈಲಿ ಸಂಜೆ ಒಂದು 9 ಗಂಟೆ ಗಂಟೆ ಕಾಯ್ತಾ ಇರ್ತಾರೆ. ಕ್ಲೋಸ್ ಮಾಡಿದ್ಮೇಲೆ ಬಂದು ಮಲ್ಕೋತಾರೆ, ಅಲ್ಲಿ ಮಲ್ಕೋತಾರೆ.
ಅಲ್ಲಿ ಬಂದು ಮಲಗ್ತಾರೆ. ಇವ್ರಿಗೆ ಯಾರಾದ್ರೂ ವಾರಸ್ದಾರ್ ಇದಾರಾ ಸರ್?
ಇಲ್ಲ, ಅವರಲ್ಲಿ ಯಾರೂ ಇಲ್ಲ ಪಾಪ.
ಹಾ
ಇಲ್ಲಾಂದ್ರೆ 3 ತಿಂಗಳಿಂದ ನಾವು ನೋಡಿ ನೋಡಿ ಸಾಕಾಯಿತು.
ಹಾ
ಲಾಸ್ಟಲ್ಲಿ ನಮ್ಮ ನಯಾಜ್ ಇದ್ದಾರಲ್ಲ, ನಿಮ್ಮ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡಿದ್ರು.
ಹಾ ಓಕೆ. ಸೊ ಅಣ್ಣ, ಹೆಸರೇನು ನಿಮ್ದು? ಅಣ್ಣ ಶಮೀರ್, ಮುಸ್ಲಿಂ ನೀವು? ಶಮೀರ್ ಕರೆಕ್ಟಾ?
ಶಾಮೀರ್.
Shameer Muslim. Okay okay okay. ಹೆಂಡತಿ ಮಕ್ಳು ಇದಾರ ಅಣ್ಣ ನಿಮ್ಗೆ? ಹಾ, ಸತ್ತೋಗಿದಾರ? ಇದಾರ ತಿರೋಗಿದಾರ? ಹಾ, ಏನ್ ಕೆಲಸ ಮಾಡ್ತಿದ್ರಿ ನೀವು? ಸೊ ಅವ್ರಿಗೆ ಸ್ವಾಧೀನ ಇಲ್ಲ, ಅಂದ್ರೆ ಮಾತಾಡೋ ಚೈತನ್ಯ ಕೂಡ ಇಲ್ಲ ಅವರಲ್ಲಿ. ಸೊ ಸ್ನೇಹಿತರೆ, ಇವ್ರ ಹೆಸರು ಬಂದ್ಬಿಟ್ಟು ಶಾಮೀರ್ ಅಂತ ಇವ್ರ ಹೆಸರು, ಮುಸ್ಲಿಂ. ಆದ್ರೆ ಇವ್ರಿಗೆ ವಾರಸ್ದಾರ್ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರು ರಸ್ತೆಯಲ್ಲಿ ಮಲಗ್ತಾ ಇದ್ದಾರೆ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರ ಕುಟುಂಬಸ್ಥರಿಗೆ ಯಾರಾದ್ರೂ ಈ ವಿಡಿಯೋ ತಲುಪಿದ್ರೆ ಅವ್ರ ಮನೆಗೆ ತಲುಪಿಸೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಯಾಕಂದ್ರೆ ತುಂಬಾ ಬೇಜಾರಾಗುತ್ತೆ, ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿ, ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾರೆ. ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಅವ್ರ ಮನೆಗೆ ಈ ವಿಡಿಯೋ ತಲುಪಿದ್ರೆ ಕೊನೆಗಾಲದಲ್ಲಿ ಅವ್ರ ಮನೆಗೆ ಸೇರಿಸಿದ ಪುಣ್ಯ ನಿಮಗ್ ಸಿಗುತ್ತೆ. ಹಾಗೆ ಅಣ್ಣಂದ್ರು ಬಹಳ ಕಷ್ಟಪಟ್ಟು ಲೆಟ್ರು ಮಾಡಿಸಿ ಸ್ಟೇಷನ್ ಇಂದ ಮತ್ತೆ ಹಾಸ್ಪಿಟಲ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ಕರ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀನಿ ಸರ್. ಹಾಗೆ rakshakbullet ಅವರು ಇದ್ದಾರೆ ನಮ್ ಜೊತೆ, ಅವ್ರೇನ್ ಹೇಳ್ತಾರೆ ಕೇಳೋಣ. ಏನ್ ಅನ್ಸುತ್ತೆ ನಮ್ಮ ಆಶ್ರಮದ ಬಗ್ಗೆ?
ನನಗೆ ಬೆಳಗ್ಗೆಯಿಂದ ಅಂದ್ರೆ ಈ ವರ್ಷ ನನ್ನ ಹುಟ್ಟುಹಬ್ಬ ಆಚರಿಸ್ಕೊಂಬಾರ್ದು ಅಂತ ಅನ್ಕೊಂಡಿದ್ದೆ. ಸ್ವಲ್ಪ ಮನ್ಸಿಗೆ ತುಂಬಾ ಬೇಜಾರಾಗೋಗಿತ್ತು ಒಂದು ವಾರದಿಂದ. ಬೆಳಗ್ಗೆಯಿಂದ ಆಶ್ರಮಗಳಿಗೆ ಒಂದು ಅಷ್ಟು ಊಟ ಮಾಡೋದಾಗ್ಲಿ, ಅದೊಂದು ನಮ್ಮ ಕೈಲಾಗೋ ಒಂದು ಹಳ್ಳಿ ಸೇವೆ ಅಂತ ಅನ್ಕೊಂತೀನಿ.
ಅಣ್ಣ.
ಬೆಳಗ್ಗೆಯಿಂದ ಸ್ವಲ್ಪ ಬೇಜಾರಿತ್ತು ಮನ್ಸಲ್ಲಿ, ಎಲ್ಲೋ ಒಂದ್ ಕಡೆ ಕಾಡ್ತಾ ಇತ್ತು. ಒಂದಷ್ಟು ಜನನ ಕಳ್ಕೊಂಡ್ಬಿಟ್ಟಿದೀನಿ ಕೊರೋನಾ ಟೈಮಲ್ಲಿ. ನಾವು ನಮ್ಮ ತಂದೆನ, ನಮ್ಮ ಅಜ್ಜಿನ, ನಮ್ಮ ಮತ್ತೆ ಗಂಡಂದಿರ್ನ ಎಲ್ಲಾರು ಕಳ್ಕೊಂಡೆ. ಅದೆಲ್ಲ ಬೆಳಗ್ಗೆನ ಕಾಡ್ತಾ ಇತ್ತು. ಈ ಆಶ್ರಮಕ್ಕೆ ಬಂದ ತಕ್ಷಣ ಏನೋ ಗೊತ್ತಿಲ್ಲ, ಓಡೆ ಬರ್ತಿದ್ದಂಗೆನೆ ಒಂದು ದೊಡ್ಡ ವಿಗ್ರಹ, ಏನ್ ಹೇಳ್ತಾರೆ, ಒಂದು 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 ವೈಬ್ರೇಷನ್, ಬೇರೆ ತರನೇ ವೈಬ್ರೇಷನ್ ಅನ್ಸ್ಬಿಡ್ತು. ಕೂತ್ಕೊಂಡು ಕಮೆಂಟ್ ಮಾಡ್ತಾರಲ್ಲ, ಒಂದಷ್ಟು ಕಮೆಂಟ್ಸ್ಗಳು ನಿಮ್ದು ನೋಡ್ತಾ ಇರ್ತೀನಿ, ಇವನ್ ಬಿಲ್ಡಪ್ಗೋಸ್ಕರ ಮಾಡ್ತಾನೆ, ಮತ್ತೊಂದ್ಗೋಸ್ಕರ ಮಾಡ್ತಾನೆ ಅಂತ. ಒಂದ್ಸಲ ಓಡೆ ಬಂದಾದ್ಮೇಲೆ ಗೊತ್ತಾಗತ್ತೆ ನಿಮ್ಗೆ. ಇದು ಇವಾಗ ಮನೆ ಓಡೆ ಹೋಗಿದ ತಕ್ಷಣ ನಮ್ಗೊಂದು ವೈಬ್ರೇಷನ್ ಅನ್ಸುತ್ತೆ, ಇದು ಮನೆ ಕರೆಕ್ಟಪ್ಪ, ಇದು ಮನೆ ಅಂತ. ದೇವಸ್ಥಾನ ಹೋಗಿದ ತಕ್ಷಣ ಇದೊಂದು ದೇವಸ್ಥಾನ ಅಂತ ಅನ್ಸುತ್ತೆ. ಅದೇ ಇದ್ರ ಓಡೆ ಬಂದ ತಕ್ಷಣ ಒಂದು ashrama ಹೆಂಗಿರ್ಬೇಕು ಅಷ್ಟು ನೀಟಾಗಿ, ಕ್ಲೆನ್ಲಿನೆಸ್ ಆಗಿ, ಮತ್ತೆ ಬಂದವರೆಲ್ಲರೂ ಸಮೇತ ಹುಡುಗರು ಏನೇನಿದ್ದಾರೆ ನೀವೆಲ್ಲ ಪಾಪ ಅವ್ರು ಯಾರು ನಿಮ್ಮ ಹತ್ರ ಏನೋ ದುಡ್ಡುಗೋಸ್ಕರ ಮತ್ತೊಂದಗೋಸ್ಕರ ಯಾವ್ದು ಮಾಡ್ತಾರೆ, ಒಂದು ಪ್ರೀತಿಗೋಸ್ಕರ ನಿಂತ್ಕೊಂಡು ಅಷ್ಟೆಲ್ಲ ಶ್ರಮ ಬಿದ್ದಿ ತುಂಬಾ ಚೆನ್ನಾಗಿ ನೋಡ್ಕೊಂತ ಇದ್ದೀರಾ.
ಖಂಡಿತ ಇಲ್ಲ.
ದೇವ್ರು ನಿಮ್ಗಿನ್ನ ಆಯುಷ್ ಆರೋಗ್ಯ ಚೆನ್ನಾಗಿ ಕೊಟ್ಟಿರ್ಲಿ, ಇನ್ನ ದೊಡ್ಡ ಮಟ್ಟಕ್ಕೆ ನೀವು ಬೆಳೀರಿ.
Thank you, thank you.
ಮತ್ತೆ ಇವರು ಇವತ್ತು ನಾನಿದ್ದಾಗ ಬಂದಿದ್ದು, ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮುಂದಿನ ದಿವಸಗಳಲ್ಲಿ ನಾನ್ ತಿರ್ಗಾ ಬಂದಾಗ ಇವ್ರನ್ನ ಇನ್ನೂ ಬೆಟರ್ಮೆಂಟ್ ಅಲ್ಲಿ ನೋಡಕ್ ಇಷ್ಟಪಡ್ತೀನಿ. ನಮ್ ಬಾಯಲ್ಲಿ ಬರಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಅನಾಥರು ಅನಾಥರು ಅಂತ ಹೇಳಕ್ ನಮ್ಗೆ ಕಷ್ಟ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ದಿನನಿತ್ಯ ನಾವು ನೋಡ್ತಾ ಇರ್ತೀವಿ, ಕೈ ಇಲ್ದಿರೋರು ಕಾಲ್ ಇಲ್ದಿರೋರು ಹೆಂಗೆಲ್ಲ ಕಷ್ಟ ಬೀಳ್ತಿದ್ದಾರೆ, ಅವ್ರ ಮನೆ ನಡೆಸ್ಬೇಕು, ಮತ್ತೊಂದು ಅವ್ರ ಮಕ್ಳು ಇರ್ತಾರೆ, ಮೊಮ್ಮಕ್ಳು ಇರ್ತಾರೆ, ಅದಕ್ಕೆಲ್ಲ ಕಷ್ಟ ಬೀಳ್ತಾ ಇರ್ತಾರೆ. ಇನ್ನ
ಅಂದ್ರೆ ಎಷ್ಟೋ ಜನಕ್ಕೆ ಒಂದು ಅನ್ಕೊಂಡಿದ್ದಾರೆ ಜನ, ashrama ಈಸಿ, ashrama ಮಾಡಿದ್ರೆ ದುಡ್ಡು ಮಾಡ್ಬಿಡ್ಬೋದು, ಅಥವಾ ashrama ಮಾಡಿದ್ರೆ ಹೆಸರಾಗ್ಬಿಡುತ್ತೆ, ಈ ತರ.
ಹೌದು, ಇಲ್ಲಿ ಒಳಗಡೆ ಬಂದ ತಕ್ಷಣ ನೋಡಿದ್ನಲ್ಲ, 130 ಜನನ್ನ ಸಾಕೋದು ಸಾಮಾನ್ಯ ಅಲ್ಲ.
ನಾನು ಕೂಡ ಅಷ್ಟೇ, ಬಂದ ತಕ್ಷಣ ನೋಡಿದ ತಕ್ಷಣ ಒಂಥರ ವೈಬ್ರೇಷನ್.
ಹೌದು
ನಾನು ಇವ್ರು ನಮ್ಮ ಫ್ರೆಂಡ್ಗೆ ಹೇಳಿದೆ, ಮಾಮೂಲಿ ಅಲ್ಲಪ್ಪ, ಬರೀ ನೋಡಿದ ತಕ್ಷಣ ನನ್ಗೆ ಗೊತ್ತಾಗೋಯ್ತು. ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ನಿಮ್ಮ ಸೇವೆ ಅಪಾರ.
ಆರೋಳಿಗೆಲ್ಲ ಬಂದಿದ್ರಲ್ಲ.
ಅದ್ರ ಬಗ್ಗೆ ಮಾತಾಡೋಕ್ಕೆ ವರ್ಡ್ಸ್ ಇಲ್ಲ ನಮ್ಮ ಹತ್ರ.
Thank you, thank you sir, thank you so much.
ಅದಕ್ಕೋಸ್ಕರ ashrama ನಡೆಸೋದು ತುಂಬ ಈಸಿ ಅನ್ಕೋತಾರೆ ಸರ್, ಹೇಳ್ದಂಗೆ ಏನೋ ಒಂದು ದುಡ್ಡು ಮಾಡಿಬಿಡೋದು ಅದು ಇದು ಅಂತ
ಹೌದು,
ಹೌದು
ಅನ್ಕೋತಾರೆ. ಖಂಡಿತ ಹೋಗ್ಲಿಲ್ಲ. ನೀವೇನೋ ಒಂದು ಶ್ರಮ ಹಾಕಿ ನಿಮ್ಮ ಒಂದು ಸೇವೆ ಕೊಡ್ತಾ ಇದ್ದೀರಾ, ದೇವರು ಒಳ್ಳೇದು ಮಾಡ್ತಾನೆ ಮುಂದಿನ ದಿನಗಳಲ್ಲಿ.
ಯಾರಿಲ್ದವ್ರಿಗೆ ತಾಯಿ ತಂದೆ ಅವರೇ ಇವತ್ತು ಅಲ್ಲಿ ನಿಂತ್ಕೊಂಡು ಆ ಜಾಗದಲ್ಲಿ ನಿಂತ್ಕೊಂಡು ಅಷ್ಟೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನ ಅವರು ಇನ್ನ ದೊಡ್ಡ ಮಟ್ಟಕ್ಕೆ ಶಕ್ತಿ ಸಿಗ್ಲಿ. ಇವತ್ತು ನಾನು 5 ಜನ ಬಂದಿದ್ದೀನಿ, ನೆಕ್ಸ್ಟ್ ಬರ್ತಾ 50 ಜನ ಕರ್ಕೊಂಡ್ ಬರ್ತೀನಿ, ashrama ತೋರಿಸ್ತೀನಿ, ಅನ್ನ ಹಾಕಿಸ್ತೀನಿ, ಪೂಜೆ ಮಾಡ್ತೀನಿ. ಇವತ್ತು ಬಂದಾಗ ಪೂಜೆ ಮಾಡಕ್ ಒಂದ್ ಭಾಗ್ಯ ಸಿಗ್ಲಿಲ್ಲ, ಪೂಜೆ ನೋಡಕ್ ಭಾಗ್ಯ ಸಿಕ್ತು. ಆ ವೈಬ್ರೇಷನ್ ದೊಡ್ಡ ಮಟ್ಟಕ್ಕೆ ನನಗೆ ಇವತ್ತು ನೈಟು ನಿದ್ದೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ನನ್ನ ಫ್ರೆಂಡ್ಸ್ಗೆ, ನನ್ನ ಫ್ಯಾಮಿಲಿಗೆ ಎಲ್ರಿಗೂ ಹೇಳ್ತಾ ಹೋಗ್ತೀನಿ. ನಮ್ಮ ತಂದೆ ಇವ್ರಿಗೆ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ರು ಮುಂಚೆ.
ಹೌದು ಹೌದು.
ಇವತ್ತು ನಂದು ಅವ್ರದ್ದು ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿದೆ, ಒಂದು ಫ್ಯಾಮಿಲಿ ಬಾಂಡಿಂಗ್ ಆಗಿದೆ. ಪ್ರತಿ ತಿಂಗಳು ನಾನು ಪ್ರತಿ ತಿಂಗಳು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಒಂದು 3 ತಿಂಗಳು ಮುಂಚೆ ಆರ್ಕೆ ಮಾಡ್ಕೊಂಡಿದ್ದೆ.
ತಿಂಗಳು ತಿಂಗಳು ಹೋಗ್ತಾ ಇದೀನಿ. ತಿಂಗಳು ತಿಂಗಳು ಈ ಆಶ್ರಮಕ್ಕೂ ಬರ್ತೀನಿ, ಕೂತ್ಕೊಂತೀನಿ, ಅವ್ರ ಜೊತೆ ಎಂಜಾಯ್ ಮಾಡ್ತೀನಿ, ಒಂದೆರಡು ಸಾಂಗ್ ಆಡ್ತೀವಿ, ಡಾನ್ಸ್ ಆಡ್ತೀವಿ, ಎಂಜಾಯ್ ಮಾಡ್ಕೊಂಡು ಇಲ್ಲಿಂದ ಹೋಗೋಣ. ಖಂಡಿತ ಬರ್ತೀನಿ. ಒಳ್ಳೇದಾಗ್ಲಿ ಅವ್ರಿಗೆ, ಇನ್ನೂ ಶಕ್ತಿ ಕೊಡ್ಲಿ.
Thank you. ಸ್ನೇಹಿತರೆ, ಯಾರು ಕೂಡ ತಪ್ಪಾಗ್ತಾ ಭಾವಿಸದೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಕೊನೆ ಕ್ಷಣದಲ್ಲಿದ್ದಾರೆ, ತುಂಬಾ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಾರೆ. ಯಾವಾಗ ಏನಾಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಇರೋವರೆಗೂ ಯಾರು ಇಲ್ದವ್ರಿಗೆ ನಾವಿದೀವಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಖಂಡಿತವಾಗ್ಲೂ ನೋಡ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತೀವಿ. ಸೊ ಮೊದಲನೇದಾಗಿ ಇವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಭಗವಂತ ಶನೇಶ್ವರ ಸ್ವಾಮಿಯವ್ರು ಒಳ್ಳೇದ್ ಮಾಡ್ಲಿ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ ಸರ್. ಹಾಗೆ ರಕ್ಷಕ್ ಬುಲೆಟ್ ಅವ್ರಿಗೂ ಅಷ್ಟೇ ಭಗವಂತ ಒಳ್ಳೇದ್ ಮಾಡ್ಲಿ, ಇನ್ನೂ ಅತಿ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಬೆಳೆಯಂತ ಶಕ್ತಿ ಕೊಡ್ಲಿ. ಆದಷ್ಟು ಅವ್ರಿಗೆ ಬೆಳ್ಳಿತೆರೆಯಲ್ಲಿ ಇನ್ನೂ ಆದಷ್ಟು ಅವ್ರ ತಂದೆಯವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಅವ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ಯಾಕಂದ್ರೆ ಅವರು ತಂದೆಯವರು ಆತ್ಮೀಯರು, ನನಗೆ ತುಂಬಾ ಪರಿಚಯ ಇದ್ರು. ಅವ್ರ ಮನೆಗೆ ಹೋಗಕ್ಕಾಗಿಲ್ಲ ಅಷ್ಟೇನೆ. ಸೊ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಬಟ್ ಅವರೆಲ್ಲೂ ಇವ್ರನ್ನ ಬಿಟ್ಟೋಗಿಲ್ಲ, ಇವ್ರ ಜೊತೆಲಿದ್ದಾರೆ. ಇವ್ರು ಮಾಡೋ ಕೆಲಸದಲ್ಲಿ ಅವ್ರು ಯಾವಾಗ್ಲೂ ಸದಾ ಇವ್ರ ಜೊತೆಲಿ ಇರ್ತಾರೆ. ಇನ್ನೊಂದು ಜನ್ಮ ಅಂತ ಇದ್ರೆ ಅವರ ಮಗನಾಗೋ ಮಗಳಾಗೋ ಅವ್ರ ಮನೇಲೆ ಹುಟ್ಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು. Thank you so much. ಒಳ್ಳೇದಾಗ್ಲಿ, ನಮಸ್ಕಾರ.
Thank you, thank you. ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.